ಕರ್ನಾಟಕದಲ್ಲಿ ಜಾತಿಯ ಜ್ವಾಲೆ ದೊಡ್ಡ ಮಟ್ಟದ ಕಿಚ್ಚು ಹೊತ್ತಿಸಿದೆ. ಸಿದ್ದರಾಮಯ್ಯ ತೆಗೆದುಕೊಂಡಿರುವ ನಿರ್ಧಾರ ಒಂದು ಕಡೆ ಲಿಂಗಾಯತರನ್ನು ಕೆರಳುವಂತೆ ಮಾಡಿದ್ರೆ, ಮತ್ತೊಂದು ಕಡೆ ಒಕ್ಕಲಿಗರು ರೊಚ್ಚಿಗೆದ್ದಿದ್ದಾರೆ. ಜಾತಿ ಸಮೀಕ್ಷೆ ಜೊತೆ ಕ್ರಿಶ್ಚಿಯನ್ ಸೇರಿಸೋಕೆ ಸಿದ್ದರಾಮಯ್ಯ ಸಂಪುಟ ಸಭೆ ಮಾಡಿದಾಗಲೇ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿತ್ತು. ಒಕ್ಕಲಿಗ ನಾಯಕ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿ ಸಚಿವರು ವಿರೋಧ ಮಾಡಿದ್ರು. ಆದ್ರೂ ಇದ್ಯಾವುದನ್ನು ಕೇರ್ ಮಾಡದ ಸಿದ್ದರಾಮಯ್ಯ ಜಾತಿ ಸಮೀಕ್ಷೆ ಮಾಡೇ ಮಾಡ್ತೀವಿ ಅಂತ ಕೂತಿದ್ದಾರೆ. ಇದು ಸಹಜವಾಗಿ ಒಕ್ಕಲಿಗ ನಾಯಕರನ್ನು ಕೆರಳಿಸಿದೆ. ಇದನ್ನು ಹೀಗೆ ಬಿಟ್ರೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ ಅಂತ ಇಡೀ ಒಕ್ಕಲಿಗ ನಾಯಕರು ತಮ್ಮ ಪಕ್ಷ ಭೇದ ಮರೆತು ಒಂದಾಗಿದ್ದಾರೆ. ಜಾತಿ ಗಣತಿಯಲ್ಲಿ ಕ್ರಿಶ್ಚಿಯನ್ ಜೊತೆ ಒಕ್ಕಲಿಗರನ್ನು ಸೇರಿಸುವುದಕ್ಕೆ ಒಕ್ಕಲಿಗ ನಾಯಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ರಾಜಕೀಯದ ಬದ್ಧ ವೈರಿಗಳು ಅನ್ನಿಸಿಕೊಂಡ ಡಿಕೆ ಶಿವಕುಮಾರ್ ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿ ಒಕ್ಕಲಿಗರ ಒಗ್ಗಟ್ಟು ತೋರಿಸಿದ್ರು. ಇಬ್ಬರು ನಾಯಕರು ವೈರತ್ವ ಮರೆತು ಈಗ ಸಿದ್ದರಾಮಯ್ಯ ನಿರ್ಧಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಇಷ್ಟೇ ಅಲ್ಲ, ಬಿಜೆಪಿಯ ಅಶೋಕ್, ಅಶ್ವಥ್ ನಾರಾಯಣ್, ಸಿಟಿ ರವಿ, ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ಸೇರಿ ಎಲ್ಲರೂ ಪವರ್ ತೋರಿಸಿ ನಮ್ಮ ಸಮುದಾಯದ ವಿಚಾರಕ್ಕೆ ಬಂದ್ರೆ ಸುಮ್ಮನಿರಲ್ಲ ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ. ಜಾತಿ ಸಮೀಕ್ಷೆ ವಿಚಾರವಾಗಿ ಸಚಿವ ಸಂಪುಟ ಸಭೆಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ದ ಡಿಕೆ ಶಿವಕುಮಾರ್ ನಡೆಯನ್ನು ಸಭೆಯಲ್ಲಿ ಕುಮಾರಸ್ವಾಮಿ ಪ್ರಸ್ತಾಪಿಸಿ ಸಮುದಾಯದ ಪರವಾಗಿ ನಿಂತಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಕುಮಾರಸ್ವಾಮಿ ಡಿಕೆಶಿಯನ್ನ ಮೆಚ್ಚಿಕೊಂಡಿದ್ದೇ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಇದರ ಜೊತೆ ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳಾದ ನಿರ್ಮಲಾನಂದನಾಥ್ ಶ್ರೀಗಳು, ನಂಜಾವಧೂತ ಶ್ರೀಗಳು ಇದ್ರು. ಎಲ್ಲರೂ ಒಟ್ಟಿಗೆ ಚರ್ಚೆ ಮಾಡಿ ಜಾತಿ ಗಣತಿ ಸಂಬಂಧ ಮಹತ್ವದ ನಿರ್ಧಾರ ಕೈಗೊಂಡಿದ್ದಾರೆ. ಜಾತಿ ಗಣತಿ ಸಮೀಕ್ಷೆ ಪಟ್ಟಿಯಲ್ಲಿ ಧರ್ಮ ಹಿಂದೂ, ಜಾತಿ ಒಕ್ಕಲಿಗ ಬರೆಸಲು ನಿರ್ಣಯ ಕೈಗೊಳ್ಳಲಾಯಿತು. ಯಾರೂ ಗೊಂದಲ ಮಾಡಿಕೊಳ್ಳದಂತೆ ಶ್ರೀಗಳು ಸಲಹೆ ಕೊಟ್ಟರು. ಉಪಜಾತಿಯಲ್ಲೂ ಒಕ್ಕಲಿಗ ಎಂದೇ ನಮೂದಿಸಲು ನಿರ್ಣಯ ತೆಗೆದುಕೊಳ್ಳಲಾಗಿದೆ. ನಿರ್ಣಯವನ್ನು ನಿರ್ಮಲಾನಂದನಾಥ ಶ್ರೀಗಳು ಮಂಡಿಸಿದ್ರೆ ಅದಕ್ಕೆ ಸಭೆಯಲ್ಲಿದ್ದ ಡಿಸಿಎಂ ಡಿಕೆ ಶಿವಕುಮಾರ್, ಕುಮಾರಸ್ವಾಮಿ, ಸದಾನಂದಗೌಡ ಸೇರಿ ಹಲವು ನಾಯಕರು ಅನುಮೋದನೆ ಕೊಟ್ಟರು. ಇನ್ನು ಸಮೀಕ್ಷೆಯನ್ನು ನಲವತ್ತೈದು ದಿನಗಳ ಕಾಲ ಮುಂದೂಡಿಕೆ ಮಾಡಬೇಕು ಎಂದು ಒತ್ತಾಯಿಸಲಾಯಿತು. ಒಂದು ವೇಳೆ ಕ್ರಿಶ್ಚಿಯನ್ ಒಕ್ಕಲಿಗ ಎಂದು ಉಲ್ಲೇಖ ಮಾಡಿದ್ರೆ ಸುಮ್ಮನಿರಲ್ಲ, ಮುಂದೆ ನೀವು ಮುಸ್ಲಿಂ ಒಕ್ಕಲಿಗ ಅಂತಾನೂ ಮಾಡ್ತೀರಿ, ಇದನ್ನು ಈಗಲೇ ಕೈ ಬಿಡಬೇಕು ಅಂತ ಸಿದ್ದರಾಮಯ್ಯಗೆ ನೇರ ನೇರವಾಗಿ ಎಚ್ಚರಿಕೆ ಕೊಡಲಾಯಿತು.
ಆ ಪ್ರಜ್ಞಾವಂತ ಸರ್ಕಾರ ಒಪ್ಕೊಳ್ಬೇಕು ಅಂತಕ್ಕಂಥ ಆಗ್ರಹ ನಮಗಿದೆ. ನೋಡೋಣ, ಇದೇ ಮಾತನ್ನ ಬಂದಂತಹ ನಾಯಕರಿಗೆ ಹೇಳಿ ಕಳಿಸಿದ್ದೇವೆ. ನಾವು ಪಾಸಿಟಿವ್ ಆಗಿದ್ದೇವೆ, ಆಪ್ಟಿಮಿಸ್ಟಿಕ್ ಆಗಿದ್ದೇವೆ.
ಈಗಾಗಲೇ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಸಮೀಕ್ಷೆಯನ್ನ ಮುಂದೂಡಲ್ಲ ಅಂತ ಹೇಳಿದ್ದಾರೆ. ತಾವು ಯಾವ ರೀತಿಯಾಗಿ ಒತ್ತಡ ಹಾಕ್ತೀರಾ? ಘೋಷಣೆ ಮಾಡಿದ್ದಾರೆ, ಅಧಿಕೃತವಾಗಿ
ಈಗ ನಾನು ಹೇಳಿದೆ, ಈಗ ಅವರ ಪ್ರಶ್ನೆಗೆ ಉತ್ತರ ಹೇಳ್ತಾ ಅವರ ನಿಲುವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದೆ. ನಮ್ಮ ನಿಲುವು ಮತ್ತು ನಮ್ಮ ಆಸೆ ಇದು. ಇದರ ಮಧ್ಯದಲ್ಲಿ ಕೆಲಸ ಮಾಡಬೇಕಾಗಿರ್ತಕ್ಕಂಥವ್ರು ಸಮುದಾಯದ ವಾಯ್ಸ್ ಆಗಿ ಕೆಲಸ ಸರ್ಕಾರದಲ್ಲಿ ಸರ್ಕಾರವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥವ್ರು ಅಲ್ಲಿದ್ದಾರೆ. ಅವರಿಗೆ ಹೇಳಬೇಕಾಗಿರ್ತಕ್ಕಂಥ ಮಾತುಗಳನ್ನ ಹೇಳಿ ಕಳಿಸಿದ್ದೇವೆ. ಬಹುಶಃ ಸರ್ಕಾರಕ್ಕೆ ಇದರ ವಿಚಾರ ಅರಿವಿಗೆ ಬಂದು ಅದನ್ನು ವಾಪಸ್ಸು ತೆಗೆದುಕೊಂಡಿದ್ದಾರೆ ಅಥವಾ ತೆಗೆದುಕೊಡ್ತಾ ಇದ್ದಾರೆ ಅಂತಕ್ಕಂತಹದ್ದು ಮಾಹಿತಿ ನಮಗೆ ಇದೆ. ಅದು ತೆಗೆದುಕೊಂಡ್ರೆ ಬಹಳಷ್ಟು ಒಳ್ಳೆಯದು, ತೆಗೆದುಕೊಳ್ಬೇಕಾದ್ರೆ. ಯಾಕೆಂದ್ರೆ ಆ ರೀತಿ ಮಾಡ್ತಾ ಹೋದದ್ದೇ ಆದರೆ ಕ್ರಿಶ್ಚಿಯನ್ ಒಕ್ಕಲಿಗ, ಆಮೇಲೆ ಕ್ರಿಶ್ಚಿಯ ಒಂದು ನಿಮಿಷ, ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಲಿಂಗಾಯತ ವರ್ಷದಿಂದ ನಾಳೆ ಮುಸ್ಲಿಂ ಒಕ್ಕಲಿಗ ಅಂತ ಪ್ರಾರಂಭ ಆಗ್ಬೋದಲ್ವಾ? ಅಥವಾ ಅದೇ ರೀತಿಯಲ್ಲಿ ಸ್ವಲ್ಪ ರಿವರ್ಸ್ ಮಾಡಿದ್ದೆ ಆದರೆ ಹಿಂದೂ ಮುಸ್ಲಿಂ, ಹಿಂದೂ ಕ್ರಿಶ್ಚಿಯನ್ ಸ್ವಲ್ಪ ರಿವರ್ಸ್ ಮಾಡಿ ಮಾಡಿ it leads to chaos. Is because of that it is ought to be taken it back. Most scientific census ಈ ಕಾಲಘಟ್ಟದಲ್ಲಿ ಏನಾದರೂ ಆಗಿದ್ರೆ ನಮ್ಮ ಕಣ್ಣು ಮುಂದೆ ಮೊನ್ನೆ ಮೊನ್ನೆ ಆಗಿರ್ತಕ್ಕಂಥ ತೆಲಂಗಾಣದ ಉದಾಹರಣೆ. ಅಲ್ಲಿ ಎಷ್ಟು ತಿಂಗಳು ಮಾಡಿದ್ರು? ಕೇವಲ ಮೂರುವರೆ ನಾಲ್ಕು ಕೋಟಿಗಿಂತ ಕಡಿಮೆ ಇರ್ತಕ್ಕಂಥ ಜನಸಂಖ್ಯೆಗೆ ಅರವತ್ತು ದಿನಗಳೇನೋ ಮಾಡಿದ್ರು ಅಂತ ಕೇಳಿದ್ದೇವೆ, ಹೌದಾ? ಮೂರು ತಿಂಗಳು ಮೂರು ತಿಂಗಳು ಮಾಡಿರೋದಾದ್ರೆ using the most scientific advance technology they have used it, but it it required three months. ನಮಗೆ ಎಷ್ಟು ಬೇಕಾಗ್ಬೋದು ಅಂತ ನೀವೇ ಯೋಚನೆ ಮಾಡಿ.
ಇಂಗ್ಲೀಷ್ನಲ್ಲೂ ಹೇಳಿ ಸರ್ ಕೆಲವು.
ಕೇಂದ್ರ ಸರ್ಕಾರದಿಂದ ಈಗ ಕೇಂದ್ರ ಸರ್ಕಾರದಿಂದ ಈಗಾಗಲೇ ಅವು ಕೂಡ ಜಾತಿ ಗಣತಿ ಜನಗಣತಿ ಜೊತೆ ಜೊತೆಗೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ.
ಜಿ,
ರಾಜ್ಯ ಸರ್ಕಾರ ಮಾಡಂಗಿಲ್ಲ ಅನ್ನೋಂಥದ್ದು ಕೂಡ ಒಂದ್ ಕಡೆ.
ನಮಗೆ ತಿಳಿದು ಬಂದಿರೋ ಪ್ರಕಾರ, as you have mentioned absolutely correct, state government, to my knowledge, please you correct me if I am wrong, doesn't have the power to do the caste census.
Caste
It has the power to do the economic, socio and social service.
education education.
ಹೌದಾ? ಇದನ್ನ ಮಾಡಲಿಕ್ಕೆ ಅವಕಾಶ ಇದೆ. ಈಗ ಒಂದು ವೇಳೆ ಇಲ್ಲ ನಾವು ಜಾತಿ ಗಣತಿ ಅಂತ ಎಲ್ಲೂ ಮೆನ್ಷನ್ ಮಾಡ್ತಾ ಇಲ್ಲ ಅನ್ನೋದಾದ್ರೆ, ಇವತ್ತು ಎರಡು ತಿಂಗಳೇ ಕೊಟ್ಟು ಮಾಡ್ತೀರೋ ಮೂರು ತಿಂಗಳು ಕೊಟ್ಟು ಮಾಡ್ತೀರೋ ಬೇರೆ ವಿಚಾರ. ಅದು ಮಾಡಿದ ನಂತರದಲ್ಲಿ ನೀವು ಸೋಷಿಯೋ ಎಕನಾಮಿಕ್ ಅಂಡ್ ಎಜುಕೇಷನ್ ಸ್ಟೇಟಸ್ನ ಕೊಡಬೇಕು ಹೊರತು ಇಂತಿಂತಹ ಸಮುದಾಯದ ಜನಸಂಖ್ಯೆ ಇಷ್ಟೊಂದು ಯಾಕೆ ಕೊಡ್ತೀರಿ? ಅದನ್ನು ಹೇಗಿದ್ರು ಇನ್ನೊಂದು ವರ್ಷದಲ್ಲಿ ಕೇಂದ್ರ ಸರ್ಕಾರ ಯೂನಿಯನ್ ಗೌರ್ಮೆಂಟ್ ಮಾಡಲಿಕ್ಕೆ ಹೊರಟಿರೋದ್ರಿಂದ ಆ ಸಂದರ್ಭದಲ್ಲಿ ಆ ಸಂಖ್ಯೆಯನ್ನ ಅಧಿಕೃತ ಅಂತ ಭಾವಿಸಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಅದನ್ನು ಕೂಡ ನೋಡಬೇಕು ಅಂತಕ್ಕಂಥ ಭಾವನೆ. ಹಾ, ನಮ್ಮಲ್ಲಿ ನನಗೆ ಉಳಿದ ಸಮುದಾಯದ ಬಗೆಗೆ ಗೊತ್ತಿಲ್ಲ, because we are talking only about our community of Vokkaliga. Ninety percent of our community, ತೊಂಬತ್ತು ಪರ್ಸೆಂಟಿಗಿನ ಹೆಚ್ಚಿನ ನಮ್ಮ ಸಮುದಾಯದವರು ನಾವೇ ಹೇಳಿದ್ರು ಕೂಡ ಉಪಜಾತಿಗಳನ್ನ ಬರೆಸಿ ಅಂತ ಅವ್ರು ಬರ್ಲಿಕ್ಕೆ ರೆಡಿ ಇಲ್ಲ. ಕಾರಣ, ನಾವು ನಾವು ಒಕ್ಕಲಿಗರಷ್ಟೇ ಹೊರತು ನಾನಾ ಕಾರಣಗಳಿಗೋಸ್ಕರ ಮಾಡ್ಕೊಂಡಿದ್ದ ಪೂಜಾ ವಿಧಾನಗಳಿಗೋ ಕೊಡುಕೊಳ್ಳುವ ಕಾರಣಕ್ಕೋ ಬಂದಂತಹ ಕಾರಣಾಂತರದಿಂದ ಬಂದಂತಹ ಉಪಪಂಗಡ ಉಪಪಂಗಡವನ್ನು ನಾವು ಅದನ್ನು ಒಪ್ಪಲಿಕ್ಕೆ ನಾವು ರೆಡಿ ಇಲ್ಲ. ಈ ರೀತಿ ಮಾಡ್ಲಿಕ್ಕೆ ಹೋಗಿದ್ರೆ ಸಾವಿರ ಸಾವಿರಕ್ಕಿಂತ ಹೆಚ್ಚಿನ ಇದಾಗಿರ್ತಕ್ಕಂಥದ್ದು. ಸಣ್ಣ ಪುಟ್ಟ ಆಚರಣೆಗಳಿಂದ ಬಂದಿರತಕ್ಕಂಥ ನಮ್ಮ ಸಮುದಾಯಕ್ಕೆ ಬಂದಂಥ ಉಪಪಂಗಡದ ಹೆಸರನ್ನು ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಕೇವಲ ನಮ್ಮ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಕ್ಕೆ ಮೀಸಲಾಗಿ ಇಟ್ಕೊಳ್ತೀವಿ ಹೊರತು it is not for all these kind of things.
ಅಣ್ಣ ಸ್ವಲ್ಪ ಸ್ವಲ್ಪ ಅಣ್ಣ. ಬಾ ಗೊಟ್ಟೆ ಗೊಟ್ಟೆ ಬಾ.
ನೋಡ್ರಿ ನೀವು.
ಏ ಹಿಂದೆ ಹೋಗ್ರಪ್ಪ. ನೀವು ಬಾ ಗಂಗಣ್ಣ. ಅಣ್ಣ ಸ್ವಲ್ಪ ಅಣ್ಣ. ಏ ವೆಂಕಿ.
Get
ಬಂದಿರೋ ಅಟೆಂಡರ್ಸ್ ಎಲ್ಲರೂ ಹೊರಗಡೆ ಇರಬೇಕು. ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ.
ಕೂತ್ಕೊಳ್ಳೋಣ ನಾವು, ಕೂತ್ಕೊಳ್ಳೋಣ. ಅಣ್ಣ ಶಿವಬಾಯಿ.
ಎಸ್ ಅವರು ಸ್ವಲ್ಪ ಹೊರಗಡೆ ಇರಿ ದಯವಿಟ್ಟು.
ಏ ಇದು ಹಿಂದೆ ಪಾಪ.
ಎಸ್ ಅವ್ರಿಗೆ ಮತ್ತೆ ಅವಕಾಶ ಕೊಡ್ತೀವಿ. ಇವಾಗ ದಯವಿಟ್ಟು ಸ- ಸ್ಥಳದಿಂದ ಹೊರಗಡೆ ಇರಿ.
ಅಂದ್ರೆ ಸಭೆ ಶುರುವಾಗುತ್ತೆ. ಗನ್ಮೆನ್ಗಳು, ಪಿ ಎಗಳೆಲ್ಲ ದಯವಿಟ್ಟು ಆಚೆ ಬರಬೇಕು.
ಇನ್ವೈಟೀಸ್ ಬಿಟ್ಟು ದಯವಿಟ್ಟು ಎಲ್ಲ ಹೊರಗಡೆ ಇರಿ. ಮತ್ತೆ ಅವಕಾಶ ಕೊಡ್ತಾರೆ ಮೀಟಿಂಗ್ ಮಾಡಿ ಮಾತಾಡೋಕೆ.
ಕೇಳಿಸ್ಕೊಳ್ಳಿ ಅಣ್ಣ, ಕೇಳಿಸ್ಕೊಳ್ಳಿ ಅಣ್ಣ, ಬನ್ನಿ ಅಣ್ಣ. ದಯವಿಟ್ಟು ಬರ್ಬೇಕು ಸರ್. ಒಬ್ಬೊಬ್ಬರೇ ಬಂದ್ರೇನೆ ಬರ್ತಾರೆ ಎಲ್ಲರೂ. ನೀವೆಲ್ಲ ಇಲ್ಲಿ ನಿಂತ್ರೆ ಬರ್ತಾರೆ.
ಸ್ಟೇಜ್ ಹಿಂದೆ ಇರೋರೆಲ್ಲ ಸ್ವಲ್ಪ ಕ್ಲಿಯರ್ ಆಗಿ.
ಅಣ್ಣ ಸ್ವಲ್ಪ ಹಿಂದೆ ಬರೋಣ ನಾವು,
ಬನ್ನಿ ಅಣ್ಣ, ಒಬ್ಬೊಬ್ಬರೇ ಬನ್ನಿ ಅಣ್ಣ, ಪ್ಲೀಸ್.
ಸ್ವಲ್ಪ ಹಿಂದೆ ಬರ.
ಬನ್ನಿ ಅಣ್ಣ, ಒಬ್ಬೊಬ್ಬರೇ ಬನ್ನಿ. ಒಂದೊಂದೇ ಆಚೆ ಹೋಗಿ.
ಎಲ್ಲರೂ ದಯವಿಟ್ಟು ಹೊರಡಿ. ಸ್ಟೇಜ್ ಹಿಂದೆ ಇರೋರೆಲ್ಲ, ಗನ್ಮ್ಯಾನ್ಗಳು ಯಾರಿರ್ತೀರ ದಯವಿಟ್ಟು ಹೊರಗಡೆ ಹೊರಡಿ.
ದಯವಿಟ್ಟು ಪ್ಲೀಸ್ ಅಣ್ಣ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಸ್ಟೇಜ್ ಹಿಂದೆ ಇರೋರು.
ಆಗಮಿಸಿರುವಂತಹ ಎಲ್ಲ ಪತ್ರಕರ್ತರ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪತ್ರಕರ್ತರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸಿ, ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಲೋಕ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಕೇವಲ ಸೀಮಿತವಾದ ಕಾರ್ಯಕ್ರಮ, ಇಲ್ಲವೇ ಇಷ್ಟೇ ಕಾರ್ಯಕ್ರಮ ಅಂತ ಇರೋದ್ರಿಂದ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ಸಾಶಯಪಡಿಸಿಕೊಳ್ತೇವೆ.
ಹಾ ಬಂದೆ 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 ಆಯ್ತು. ಹಾ thank you thank you.
ದಯವಿಟ್ಟು ಮಾಧ್ಯಮದ ಮಿತ್ರರು ಸಭೆ ಪ್ರಾರಂಭ ಆಗ್ತಾ ಇದೆ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಆಮೇಲೆ ಯಾರು ಕೂಡ ಯಾರಿದ್ರು ದಯವಿಟ್ಟು ಹೊರಗಡೆ ಹೋಗಿ ಎಂ ಎಲ್ ಸಿಗಳು ಬಿಟ್ಟು ಮಾಧ್ಯಮ.